ಏಕಾಏಕಿ ನಾಲ್ಕು ಕರಡಿಗಳು ದಾಳಿ, ರೈತ ತೀವ್ರ ಗಂಭೀರ. ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಏಕಾಏಕಿ ನಾಲ್ಕು ಕರಡಿಗಳು ದಾಳಿ ನಡೆಸಿ ರೈತ ತೀವ್ರ ಗಾಯಗೊಂಡಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಬೈರನಾಯಕನಹಳ್ಳಿ ಗ್ರಾಮದಲ್ಲಿ ಶನಿವಾರ ಸಂಜೆ ಜರುಗಿದೆ. ಬೈರನಾಯಕನಹಳ್ಳಿ ಗ್ರಾಮದ ನಲವತ್ತೆಂಟು ವರ್ಷದ ಹನುಮಂತಪ್ಪ ಗಾಯಗೊಂಡ ವ್ಯಕ್ತಿಯಾಗಿದ್ದು, ಇಂದಿನ ತಮ್ಮ ಗೋಮಳೆ ಜಮೀನಿನಲ್ಲಿ ಉಳುಮೆ ಮಾಡುತ್ತಿದ್ದ ಸಮಯದಲ್ಲಿ ನಾಲ್ಕು ಕರಡಿಗಳು ಏಕಾಏಕಿ ದಾಳಿ ನಡೆಸಿದ್ದು, ಅಲ್ಲದೆ ಸ್ಥಳೀಯರು ರಕ್ಷಿಸಿ ಗಾಯಾಳುವನ್ನ ಜಗಳೂರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚಿನ ಆಸ್ಪತ್ರೆಗೆ ದಾವಣಗೆರೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇದೇ ವೇಳೆ ರೈತ ಮುಖಂಡ ರಾಜು ಮಾತನಾಡಿ ಅವರು, ಗ್ರಾಮದ ಅರಣ್ಯ ಪ್ರದೇಶದ ಗೋಮಾಳೆ ಜಮೀನಿನಲ್ಲಿ ಉಳುಮೆ ಮಾಡುತ್ತಿದ್ದ ಸಮಯದಲ್ಲಿ ನಾಲ್ಕು ಕರಡಿಗಳು ಏಕಾಏಕಿ ದಾಳಿ ನಡೆಸಿವೆ. ತಾರೆಹಳ್ಳಿ, ಗೋಡೆ, ಕಿಲ, ಕಣ್ಣವ್ವ, ಕುಪ್ಪೆ, ಕೆಳಗೋ, ಟೇಗಿಡ್ಡಣ್ಣ ಕಟ್ಟೆ ಸೇರಿದಂತೆ ಗ್ರಾಮಗಳಲ್ಲಿ ಕರಡಿ ಹಾವಳಿ ಹೆಚ್ಚಾಗಿತ್ತು. ರೈತರು ಆತಂಕ ಮೂಡಿಸಿದಂತಾಗಿದೆ. ಅನೇಕ ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. Vedamurthy, N K S T V four news, Bengaluru.
Bairnayakanahalli ಗ್ರಾಮದ ಹನುಮಂತಪ್ಪ ತಂದೆ ಶಟ್ಲ ಹನುಮಂತಪ್ಪ ಎಂಬ ರೈತ ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಬಂದಿದ್ದರು. ಅದೇ ಭೂಮಿಯಲ್ಲಿ ಇವರು ಇವತ್ತು ಹತ್ತಿ ಕುಂಟೆಯನ್ನು ಹೊಡೆಯೋಕ್ಕೆ ಹೋಗಿ ಹೊಡಿಬೇಕಾದ ಸಂದರ್ಭದಲ್ಲಿ ಸಡನ್ಲಿಯಾಗಿ ನಾಲ್ಕು ಕರಡಿಗಳು ದಾಳಿ ಮಾಡಿದ್ದಾವೆ. ಈ ದಾಳಿ ಮಾಡಿದ ಸಂದರ್ಭದಲ್ಲಿ ಅವನು ಜೀವಂತವಾಗಿ ತಪ್ಪಿಸ್ಕೊಂಡ್ಬಂದಿರ್ತಕ್ಕಂಥದ್ದು ಭಾಳ ಅದೃಷ್ಟ. ಆದರೆ ಈ ತಾಲೂಕಿನ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ರಂಗಯ್ಯನದುರ್ಗ ಫಾರೆಸ್ಟಲ್ಲಿ ಸಾಕಷ್ಟು ಕರಡಿಗಳು ದಾಳಿ ನಡೆದರೂ ಕೂಡ ಇದಕ್ಕೆ ಸ್ಪಂದನೆ ಕಡಿಮೆ ಇದೆ. ಇದನ್ನು ಎಚ್ಚೆತ್ಕೊಂಡು ಕೂಡಲೇ ಮುಂದೆ ಈ ಥರ ಆಗಬಾರ್ದಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ.
ಹಿಂದೆ ಪ್ರಕರಣಗಳಾಗಿದ್ವಾ?
ಈ ಹಿಂದೆ ಸಾಕಷ್ಟು ತಾರಳ್ಳಿ, ಗೋಡೆ, ಕೆಳಗೋಟೆ, ಬೈರ್ನಾಯಕನಹಳ್ಳಿಯಲ್ಲಿ ಸಹ ಈ ಹಿಂದೆ ಕರಡಿ ದಾಳಿ ಮಾಡಿದೆ. ಆದರೂ ಕೂಡ ಅವ್ರ ಗಮನಕ್ಕೆ ತಂದಿದ್ದೀವಿ. ಇದನ್ನು ಈ ತಾಲೂಕಿನ ಆಡಳಿತ ಅಧಿಕಾರಿಗಳು ಹಾಗೂ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಮುಂದೆ ಈ ರೀತಿ ಸಮಸ್ಯೆ ಆಗದೇ ನೋಡ್ಕೊಬೇಕಂತೇಳಿ ತಮ್ಮಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ರಾಜು, ಬೈರ್ನಾಯಕನಹಳ್ಳಿ.